ಯೋಜನೆ ಮಾಡಿ ಮಲಗಿರೋರನ್ನ ಹೊಡೆದು ಎಬ್ಬಿಸಬೇಕಾಗಿದೆ. ಅಧಪತನಕ್ಕೆ ನಮ್ಮ ಕರ್ನಾಟಕ ಹೋಗ್ತಾ ಇದೆ ಅಂತೇಳಿ ಶಾಸಕಿ ಜೆಡಿಎಸ್ ಶಾಸಕಾಂಗ ಪಕ್ಷದ ಉಪನಾಯಕಿ ಶಾರದಾ ಪೂರ್ಯಾ ನಾಯ್ಕ್ ಆತಂಕ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಲ್ಲಿ ನಡೆದ ವಿಧಾನಸೌಧ ಚಲೋ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಗಳು ನಿಂತು ಹೋಗಿವೆ, ಸಮಗ್ರ ಕರ್ನಾಟಕ ಅಭಿವೃದ್ಧಿಯ ಬಗ್ಗೆ ಯೋಚನೆ ಮಾಡಬೇಕು ಅಂತ ಹೇಳಿದರು.
ಹಿನ್ನೆಲೆಯಲ್ಲಿ ಏನ್ ಸಾಕಾಗಿ ಹೋಗಿದೆ, ಯಾತಕ್ಕೆ ಏನು ಅಭಿವೃದ್ಧಿಯ ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡ್ತಕ್ಕಂಥ ದಿನ ಬಂದಿದೆ. ಇವತ್ತು ಎಲ್ಲ ಕಾಂಗ್ರೆಸ್ ಸರ್ಕಾರ ಎಲ್ಲ ಸಮಾಜ ಎಲ್ಲರನ್ನೂ ಒಟ್ಟಾಗಿ ತೆಗೆದುಕೊಂಡು ಹೋಗ್ತಾ ಇತ್ತು ಅನ್ನೋದು ಹಿಂದೊಂದು ದಿವಸ ದಿವಂಗತ ಇಂದಿರಾ ಗಾಂಧಿ ಅವರು ಇದಾಗಿತ್ತು. ಆದ್ರೆ ಈಗ ಆ ರೀತಿಯಲ್ಲಿ ಇಲ್ಲ. ಎಲ್ಲರೂ ಅವರವರು ತಾವು ತಾವು ಹೇಗ್ ಬೆಳ್ಕೊಂಡು ಹೋಗ್ಬೇಕು, ತಾವು ತಮ್ಮ ಮುಂದಿನ ಪೀಳಿಗೆಗಳಿಗೆ ಏನ್ ಮಾಡಿ ಹೋಗ್ಬೇಕು ಅನ್ನೋ ಚಿಂತನೆಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ತೊಡಗಿದೆ. ಯಾವುದೇ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಅವರಿಗೆ ಯೋಜನೆ ಇಲ್ಲ. ಕೇವಲ ಅವರ ಕುರ್ಚಿಗೋಸ್ಕರ ಅವ್ರು ಏನ್ ಪ್ಲಾನ್ ಮಾಡ್ಕೋಬೇಕು, ನಾವ್ ಹೇಗ್ ಭದ್ರವಾಗಿ ಕೂತ್ಕೊಳ್ಬೇಕು ನಮ್ಮ ನಮ್ಮ ಜಗಳದಲ್ಲಿ ಅನ್ನೋ ಒಂದು ಯೋಜನೆ ಹಿನ್ನೆಲೆಯಲ್ಲಿದ್ದಾರೆ. ಇದ್ರ ಮಧ್ಯ ಗ್ಯಾರಂಟಿ ಕಾರ್ಡ್ಗಳನ್ನ ನಾವು ಗ್ಯಾರಂಟಿ ಕಾರ್ಡ್ಗಳನ್ನ ಬಗ್ಗೆ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಬಗ್ಗೆ ನಮ್ಗೆ ವಿರೋಧ ಇಲ್ಲ. ಆದ್ರೆ ಅವ್ರು ಕೊಡ್ತಕ್ಕಂಥದ್ದು ತೀರಾ ಕಡು ಬಡವರಿಗೆ, ಹೊಟ್ಟೆಗೆ ಅನ್ನ ಇಲ್ಲದೆ ಇರ್ತಕ್ಕಂಥವ್ರಿಗೆ, ಮತ್ತು ಎದ್ದು ಓಡಾಡಿ ಅವ್ರಿಗೆ ದುಡಿಮೆ ಮಾಡ್ತಕ್ಕಂಥ ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರಿಗೆ ಸರಿಯಾಗಿ ಗುರುತಿಸಿ ಕೊಟ್ಟಿದ್ರೆ ಅದಕ್ಕೊಂದು ಅರ್ಥ ಇತ್ತು. ಆಯ್ತು, ಬಸ್ ಫ್ರೀ ಕೊಡ್ತೀರಾ, ಹಿರಿಯ ನಾಗರಿಕರಿಗೆ ಕೊಡಿ, ಓದೋ ಮಕ್ಳಿಗೆ ಕೊಡಿ, ಓದೋ ಕಾಲೇಜ್ ಮಕ್ಳಿಗೆ ಕೊಡಿ. ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ಕಾಲೇಜ್ಗೆ ಹೋಗ್ತಕ್ಕಂಥ ಮಕ್ಕಳು ರೋಡ್ ಮೇಲೆ ನಿಂತಿರ್ತವೆ, ಹೆಣ್ಮಕ್ಳು ಬಸ್ಸಲ್ಲಿ ಹೋಗ್ತಾ ಇರ್ತಾರೆ ತುಂಬಿಕೊಂಡು. ಅದನ್ನ ಇವತ್ತು ಯೋಚನೆ ಮಾಡ್ಬೇಕಾಗಿದೆ. ಯೋಚನೆ ಮಾಡ್ತಕ್ಕಂತಹ ಬುದ್ಧಿವಂತ ಬುದ್ಧಿಜೀವಿಗಳು ಅಂತ ಏನ್ ಅನ್ಕೊಂಡಿದ್ದೀರಾ ಈ ಕರ್ನಾಟಕದಲ್ಲಿ ಇರ್ತಕ್ಕಂಥವ್ರು, ತಾವೆಲ್ಲ ಯೋಚನೆ ಮಾಡಿ ಮಲಗಿರ್ತಕ್ಕಂಥವ್ರನ್ನ ಹೊಡೆದೆಬ್ಸ್ಬೇಕಾಗಿದೆ. ಯಾಕೆ ಅಂದ್ರೆ ಬುದ್ಧಿವಂತರು ಎಲ್ಲಿವರೆಗೂ ಮಾತಾಡದೆ ಸುಮ್ಮನೆ ಕೂರ್ತಾರೋ ಅಲ್ಲಿವರೆಗೂ ಒಂದು ಅಧೋಪತನಕ್ಕೆ ನಮ್ಮ ಕರ್ನಾಟಕ ಹೋಗ್ತಾನೆ ಇದೆ. ಆ ಅಧೋಪತನಕ್ಕೆ ಹೋಗದ ಹಾಗೆ ನಮ್ಮ ಕರ್ನಾಟಕವನ್ನು ಇವತ್ತು ಸುಭದ್ರತೆಯನ್ನು ಉಳಿಸ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮ ನಿಮ್ಮೆಲ್ಲರ ಮೇಲಿದೆ. ಮುಂದೆ ಬರ್ತಕ್ಕಂಥ ಎಲ್ಲ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳ ಹಿನ್ನೆಲೆಯಲ್ಲಿ ತಾವು ಯೋಚನೆ ಮಾಡಬೇಕು, ಯಾವ ಸರ್ಕಾರ ಇದ್ದಾಗ ಏನ್ ಮಾಡಿದ್ರು ಅಂತ. ಕುಮಾರಣ್ಣ ಕೇವಲ 20 ತಿಂಗಳು ಕೊಟ್ಟಿರ್ತಕ್ಕಂತಹ ಆಡಳಿತ, ಮೊನ್ನೆ ಕಳೆದ ವರ್ಷ ಕಳೆದ ಸರ್ಕಾರದ ಅವಧಿಯಲ್ಲಿ 14 ತಿಂಗಳು ಕೊಟ್ಟಿರ್ತಕ್ಕಂಥ ಒಂದು ವಿಚಾರದಲ್ಲಿ ಬರೀ 25,000 ಕೋಟಿಯನ್ನು ಸಾಲ ಮನ್ನಾ ಮಾಡೋದ್ರ ಹಿನ್ನೆಲೆಯಲ್ಲಿ ಯಾವುದೇ ಅಭಿವೃದ್ಧಿಯನ್ನು ಅವರು ಹಿನ್ನಡೆ ಕೊಡ್ಲಿಲ್ಲ. ಎಲ್ಲಾ ಕ್ಷೇತ್ರಗಳಿಗೂ ಏನೇನ್ ಕೊಡ್ಬೇಕು, ಎಲ್ಲಿ ಏನ್ ಅಭಿವೃದ್ಧಿ ಆಗ್ಬೇಕು, ಎಲ್ಲಿ ನೀರಾವರಿಗೆ, ಶಾಲಾ ಕಾಲೇಜ್ಗಳಿಗೆ, ಆಸ್ಪತ್ರೆಗಳಿಗೆ ಏನ್ ಸಿಗ್ಬೇಕು ಅನ್ನೋದನ್ನ ಎಲ್ಲ ಮನಗಂಡು ಕಾಲ ಕಾಲಕ್ಕೆ ಎಲ್ಲಾ ರೀತಿಯಲ್ಲಿ ಸಹಕಾರವನ್ನು ಕೊಟ್ರು, ಪಕ್ಷಾತೀತವಾಗಿ ಕೊಟ್ರು. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಸಮಗ್ರವಾದ ಕರ್ನಾಟಕದ ಅಭಿವೃದ್ಧಿ ಆಗ್ಬೇಕಾಗಿದೆ.
ಹಾಗಾಗಿ ನಾವು ನೀವೆಲ್ಲ ಮುಂದೆ ಬರ್ತಕ್ಕಂಥ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿರ್ಬೋದು, ಅದರಲ್ಲಿ ನಮ್ಮ ಏನ್ ಇವತ್ತು ಬಂದಿದ್ದೀರಾ ಹೆಣ್ಮಕ್ಳು ಇರ್ಬೋದು, ಯುವಕರು ಇರ್ಬೋದು, ತಾವು ಮನ್ಸು ಮಾಡಿದ್ರೆ ತುಂಬಾ ದೊಡ್ಡ ವಿಚಾರ ಇಲ್ಲ. ತಾವೆಲ್ಲ ಯುವಕರು ಮನ್ಸು ಮಾಡಿದ್ರೆ ಏನೆಲ್ಲ ಬದಲಾವಣೆಗಳನ್ನು ಮಾಡ್ಬೋದು. ಇವತ್ತು ಯುವ ನಾಯಕರು ನಿಖಿಲ್ ಕುಮಾರಸ್ವಾಮಿ ಅವರು ಸಹ ಪಣತೊಟ್ಟು ಎಲ್ಲದಕ್ಕೂ ಅವರು ಪದೇ ಪದೇ ಎಲೆಕ್ಷನ್ ಅಲ್ಲಿ ನಿಂತುಕೊಂಡು ನೋವಾದ್ರೂ ಸಹ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಹಿರಿಯರು ತಪ್ಪಾಗಿ ತಿಳ್ಕೊಳ್ಬಾರ್ದು, ಅವರು ಅಧೀರರಾಗಬಾರ್ದು ಅನ್ನೋ ಭಾವನೆಯಿಂದ ಎಲ್ಲರ ಮಧ್ಯೆ ಇದು ಪಕ್ಷವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ತಾವೆಲ್ಲ ಯೋಚನೆ ಮಾಡಿ ಮುಂದಿನ ದಿನದಲ್ಲಿ ಒಂದು ಒಳ್ಳೆ ತೀರ್ಮಾನ ತೆಗೆದುಕೊಳ್ಬೇಕು. ಹಾಗಾಗಿ ನಾವು ನಮ್ಮ ಏನ್ ಸ್ಲೋಗನ್ ಇದೆ, ಸಾಕಪ್ಪ ಸಾಕು, ಈ ಕಾಂಗ್ರೆಸ್ ಸರ್ಕಾರ ಸಾಕು ಅನ್ನೋ ಸ್ಲೋಗನ್ ಅನ್ನ ಪ್ರತಿ.